ವೀಕ್ಷಕರೇ, ಇವತ್ತು ನಾವು ನೀರಲಗಿ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ಆಫೀಸಿನ ಎದುರುಗಡೆ ಇರುವಂತದ್ದು. ಇವತ್ತು ಈ ನೀರಲಗಿ ಗ್ರಾಮ ಪಂಚಾಯತಿಗೆ ಒಟ್ಟು ಮೂರು ಹಳ್ಳಿ ಬರ್ತವೆ: ನಾಗಸಮುದ್ರ, ನೀರ್ ನೀರಲಗಿ, ಬೆನಕೊಪ್ಪ. ಈ ಮೂರು ಹಳ್ಳಿಗೆ ಉದ್ಯೋಗ ಖಾತ್ರಿ ಒಳಗೆ ಉದ್ಯೋಗ ಕೊಡೋದು ಇವರ ಕರ್ತವ್ಯ. ಆದರೂ ಕೂಡ ನೀರಲಗಿ ಮತ್ತು ಬೆನಕೊಪ್ಪ ಈ ಗ್ರಾಮಗಳಿಗೆ ಮಾತ್ರ ಉದ್ಯೋಗ ಕೊಡ್ತಾರೆ, ಇನ್ನು ನಾಗಸಮುದ್ರಕ್ಕೆ ಯಾಕೆ ಕೊಡ್ತಾ ಇಲ್ಲ ಅನ್ನೋದು ಈ ಜನರ ಅಳಲು. ಯಾಕೆ ಈ ರೀತಿ ತಾರತಮ್ಯವನ್ನು ಮಾಡ್ತಾರೆ? ಏನೋ ತಮ್ಮ ಅಪ್ಪನ ಮನೆಗೆ ಕೊಡ್ತಾರೋ ಅಥವಾ ತಮ್ಮ ಕಿಶೆದೊಂದು ಕೊಡ್ತಾರೋ ಗೊತ್ತಿಲ್ಲ. ಆದರೆ ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ ಒಂದು ನೂರು ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಕೊಡಬೇಕನ್ನೋ ಸರ್ಕಾರದ ನಿಯಮ. ಇವರಿಗೆ ಆಲ್ರೆಡಿ ಹಣದಾನವನ್ನು ಇವ್ರಿಗೆ ಬಿಡುಗಡೆ ಮಾಡಿರ್ತಾರೆ. ಆದರೂ ಕೂಡ ಒಂದು ನೂರು ದಿನಗಳ ಉದ್ಯೋಗವನ್ನು ಕೊಡದೆ ವ್ಯಾಮಾರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ತಾರೆ. ಯಾಕೆ ಈ ರೀತಿ ತಾರತಮ್ಯವನ್ನು ಮಾಡ್ತಾರೆ? ಟೆಕ್ನಿಕಲ್ ಇಶ್ಯೂ ಹೇಳೋದ್ರಿಂದ ಸಮಸ್ಯೆ ಬಗೆಹರಿತಾ? ಈ ಕುರಿತು ಅವರಾಗಲೇ ಅಲ್ಲಿ ಜನರು ಭರತ್ ಕುಮಾರ್ ಸಿ ಅವರಿಗೆ ಕೂಡ ಭೇಟಿಯಾಗಿ ಹೇಳಿದ್ದಾರೆ. ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಮೂರು ದಿನಗಳ ಒಳಗಾಗಿ ಇವ್ರಿಗೆ ಉದ್ಯೋಗ ಕೊಡ್ತೀವಿ ಅನ್ನೋ ಭರವಸೆ ಕೊಡ್ತೀವಿ ಕೊಡ್ತಾ ಇದ್ದಾರೆ. ಇದು ಪ್ರತಿ ವರ್ಷದಂತೆ ಮೂರು ವರ್ಷಗಳು ಇದೇ ರೀತಿ ಇವರ ಅವ್ಯಾಹತವಾಗಿ ಇಂಥ ಅವ್ರಿಗೆ ಉದ್ಯೋಗ ಕೊಡದೆ ವಂಚಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಕುರಿತು ನಮ್ಮ ಅನೇಕ ಗ್ರಾಮಸ್ಥರು ನಮ್ಮೊಂದಿಗೆ ಮಾತಾಡಿದರು. ಅವರ ನೋವುಗಳನ್ನು ಹೇಳಿದರು. ಸರಿಯಾದ ಬಿಲ್ಲುಗಳನ್ನು ಮಾಡೋದಿಲ್ಲ, ಹಾಗೆ ದನದ ಕೊಠಡಿಗೆ ಅವರೆಲ್ಲ ಡಾಕ್ಯುಮೆಂಟ್ ಕೂಡ ಕೊಟ್ಟರು ಕೂಡ ಅವರ ಬಿಲ್ಲುಗಳನ್ನು ತಡೆ ಹಿಡಿದು ಯಾವುದೇ ಒಂದು ಕಾರಣ ಹೇಳಿ, ಹಾಗೆ ಮತ್ತೆ ಊರಿನ ಸ್ವಚ್ಛತೆ ಬಗ್ಗೆ ಗಮನ ಕೊಡೋದಿಲ್ಲ ಅನ್ನೋ ಒಂದು ಅಳಲು, ಹಾಗೆ ಗಟರಗಳನ್ನು ಸ್ವಚ್ಛ ಮಾಡಿಸುವುದು, ಸಿಬ್ಬಂದಿಗಳ ನಿಯಂತ್ರಣ ಇಲ್ಲ. ಇವರು ಪಂಚಾಯತಿಗೆ ಬಂದಿದ್ದಾರೆ, ಪಂಚಾಯತಿ ಒಳಗೆ ಒಬ್ರು ಸಿಬ್ಬಂದಿ ಇಲ್ಲ, ಒಬ್ರು ಕಂಪ್ಯೂಟರ್ ಆಪರೇಟರ್ ಬಿಟ್ಟರೆ ಮತ್ತೆ ಯಾರೂ ಇಲ್ಲ. ಇದನ್ನು ಏನು ಇವ್ರ ಕೆಲಸ? ಈ ಪಂಚಾಯತಿಯನ್ನು ದಂದ ಕೊಠಡಿನೋ ಏನು ಕೊಂಡಾಡೋನೋ ಗೊತ್ತಾಗಲ್ಲ. ಮತ್ತೆ ಇಂಥವ್ರಿಗೆ ನಿಯಂತ್ರಣ ಮಾಡಬೇಕಾಗಿದ್ದು ಜಿಲ್ಲಾ ಪಂಚಾಯತಿಯ ಕರ್ತವ್ಯ. ಅವರು ಕೂಡಲೇ ಈ ಕಡೆ ಗಮನ ಹರಿಸಬೇಕು. ಇಂಥ ಪಂಚಾಯತಿಯ ಮೇಲೆ ಉಗ್ರವಾದ ಕಾನೂನು ರೀತಿಯ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇಲ್ಲವಾದರೆ ಜನರೇ ಇವರಿಗೆ ತಕ್ಕ ಪಾಠ ಕಲಿಸುವಂಥ ಸನ್ನಿವೇಶಗಳು ಬಂದು ಒದಗ್ತವೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಧರ್ಮೇಂದ್ರ ಇಟಿಗಿ. ನಿಮ್ಮ ಹೆಸರೇನ್ರಿ?
ರೇನವ್ರಿ.
ರೇಣವ್ವ.
ಇನಾಮತಿ ರೀ.
ಹ್ಮ್ ಎದಕ್ ಬಂದಿರಿ ಇಲ್ಲಿ ನೀರ್ಲಿ ಗ್ರಾಮ ಏನ್ ಕೆಲಸ ಬೇಕಾಗಿತ್ತು?
ಕೆಲಸ ಬೇಕಾಗೈತ್ರಿ.
ಎಷ್ಟು ದಿವಸ ಆತ್ರಿ?
ಉದ್ಯೋಗದ ಕೆಲಸ ಬೇಕ್ರಿ ನಮಗ. ನಾಲ್ಕು ಸಂಬರ್ದಾರ ನಾವು.
ಹೌದ್ರಿ. ಮತ್ ನಿಮ್ಮೂರಾಗ ಅಧ್ಯಕ್ಷರು ಉಪಾಧ್ಯಕ್ಷರು ನಿಮ್ಮೂರ ಅದಾರಲ್ಲ?
ಉಪಾಧ್ಯಕ್ಷರ ಅದಾರ.
ಹ್ಮ್
ಯಾರು ಏನು ನಮ್ಗೆ ತಲೆಯಾಗ ಹಾಕೊವಲ್ರು, ಕೆಲಸ ಕೊಡವಲ್ರು.
ಹ್ಮ್
ಅಲ್ಲಿ ಕೇಳಿದ್ರ ಪಂಚಾಯತಿಗೆ ಹೋಗಂತಾರ.
ಹ್ಮ್.
ಇವತ್ ಪಂಚಾಯತಿ
ಈ ಪಂಚಾಯತಿ ಬಂದಿರಲ್ಲ, ಯಾರ ಸಿಬ್ಬಂದಿ ಅದಾರ್ರಿ?
ಸಿಬ್ಬಂದಿ ಯಾರು ಇಲ್ಲ ಪಂಚಾಯತ್ಯಾಗ. ಅದನ್ನ ನಾವ್ ಕೇಳಾಕ್ ಬಂದೀವಿ.
ಹ್ಮ್.
ಈಗ ಎಲ್ಲಿದ್ರು ಬಂದು ನಮಗ್ ಭೇಟಿ ಆಗ್ಬೇಕು.
ಇಲ್ರಿ ಇವತ್ತು ಇಲ್ಲ.
ಭೇಟಿ ಆಗ್ಲಿಕ್ಕಂದ್ರ ಇದು ಮತ್ ಮುಂದುವರ್ಸ್ಬೇಕಾಗತ್ತ.
ಇದ್ರ ಬಗ್ಗೆ ಮತ್ತೆ ನಿಮ್ಮ ಊರನ್ನವ್ರು ಎಲ್ಲಾರು ಕೂಡಿ ಯುವಕರು ಅಡ್ಡಾಡ್ಯಾರ.
ಕೂಡ ಬಂದಿರಿ ಪಂಚಾಯತಿ.
ಈಗ ಎಲ್ಲಾರು ಕೂಡ ಬಂದೀವ್ರಿ. ಮತ್ತೆ ಇದಕ್ಕೆ ಏನ್ ದಾರಿ ಕೊಡ್ತಾರ?
ಐದ್ ಆರ್ ಮಂದಿ ಅದಾರ ಮೆಂಬರ್ಗಳು, ಉಪಾಧ್ಯಕ್ಷರು.
ಹ್ಮ್
ಅವ್ರ ಯಾರು ಬಂದ್ ಏನು ಕಿವ್ಯಾಗ ಹಾಕೋಲ್ರು. ಅದಕ್ ನಾವ್ ಇಲ್ಲಿಗೆ ಬಂದೀವ್ರಿ ಜನರ ಕರ್ಕೊಂಡು.
ನಮ್ ಹುಡ್ರ ಹದಿನೈದು ದಿನ ಆತ್ ಅಡ್ಡಾಡಕ್ ಮೇಟ್ ಅದಾರ.
ಈಗ ಮತ್ತ ಅಧ್ಯಕ್ಷರು ನಿಮ್ಮ ಊರವ್ರ ಅದಾರ, ಉಪಾಧ್ಯಕ್ಷರು ನಿಮ್ಮ ಊರವ್ರ ಅದಾರ.
ಎಲ್ಲಾರು ಅದಾರ.
ಮತ್ ಕೇಳಿದ್ರೆ ಏನ ನಂದಿಲ್ ನಿಂದಿಲ್ಲ ಆತ ನಾಳೆ ಆತ್ ನಾಡ್ದ ಆತ್ ಅಂತ ಬರೀ ಇದನ್ನ ಮುಂದಕ್ಕೆ ಹಾಕೊಂತ ಹೋದ್ರ ನಮ್ಗ್ ದುಡಿಬೇಕಲ್ರಿ. ಮೂರ್ ನಾಲ್ಕು ವರ್ಷ ಆತು.
ಈ ಪಿ ಡಿ ಅವ್ರ ಭೇಟಿ ಆದ್ರೆ
ಯಾರು ಇಲ್ರಿ ಬಂದ್ರ. ನಿನ್ ಬಂದ ನಿನ್ ಗಂಡ ಹುಡ್ರು ಕಳ್ಸೀವಿ, ಇವತ್ತು ಹೆಣ್ಣು ಹುಡ್ರು ಕರ್ಕೊಂಡ್ ಬಂದಿ ಹೆಣ್ಮಕ್ಳನ್ನ.
ಕಾರ್ಯದರ್ಶಿ ಅವ್ರಿಗೆ ಭೇಟಿ ಆಗಿದ್ರಿ. ಹ್ಮ್ ಹ್ಮ್
ಒಟ್ರ ಮೊನ್ನೆ ಬರೇ ಗಂಡೋಡ್ ಬಂದೋಗ್ಯಾವ್ರಿ.
ಮಳೆ ಆಕೈತಿ.
ಇವತ್ತ ಹೆಣ್ಮಕ್ಳು ಗಂಡ್ ಮಕ್ಳು ಕೂಡ ಬಂದೀವ್ರಿ.
ಬೇರೆ ಊರಾಗ ಎರಡೆರಡು ವಾರ ಆತ್ರಿ ಚಲೋ
ಇವತ್ತ ಎಲ್ಲಾ ಊರಾಗ ಚಲೋ ಆಗೈತಿ. ತಿಂಗಳ ಹದಿನೈದು ದಿನ ಆತು.
ಎಲ್ಲ ಊರಾಗ ಮೂರ್ ವಾರ ಆತ್ರಿ, ಮೂರ್ ವಾರ ಆತ್ರಿ.
ನಮ್ಮ ಊರಾಗಿಲ್ಲ ಅಂದ್ರ ಇದನ್ನ ಏನ್ ಮಾಡ್ತಾರಿ? ಮೆಂಬರ್ ಅದಾರ ಏನ್ ಮಾಡ್ತಾರ?
ನಮ್ ಕಡೆ ನಮ್ ದಾಟಾಳ ಕಡೆ ಅದು ಮೂರ್ ಮೂರ್ ವಾರ ಅದು ಚಲೋ.
ಈಗ ಮಳೆಗಿಳೆ ಆದ್ರ ಅದು ಬಂದ್ ಆಕತಿ.
ಮಳೆ ಆದ್ರ ಏನ್ ದುಡ್ಕೊಂತೀನನ್ರಿ ನಾವ್ ಬಡವ್ರು? ಈಗ ದುಡಿಮಿಲ್ರಿ, ಮನ್ಯಾಗ ಅದೀವಿ ನಾವ್. ಏನ್ ಮಾಡ್ಬೇಕು, ಹೊಲ್ದಾಗ ದುಡಿಯೋರ್ರಿ ನಾವ್.
ಅಲ್ಲ, ಹೊಲ್ದಾಗ ಕೆಲ್ಸ ಇಲ್ಲ ಅಂದ್ರ ಇವ್ರ ಕೆಲ್ಸ ಇಟ್ಕೊಂಡ್ ಏನ್ ಮಾಡ್ತಾರ್ರಿ ನಮ್ಮ ಊರನಾರ?
ಈಗ ಹೊಲ್ದಾಗ ಕೆಲಸ ಏನ್ ಮಾಡ್ಬೇಕು?
ಗೌರ್ಮೆಂಟ್ ಕೊಡ್ಲಿದ್ರಿ ಏನ್ ಮಾಡ್ಬೇಕ್ರಿ?
ಈಗ ಎಷ್ಟು ವರ್ಷದಿಂದ ಈ ರೀತಿ
ಈ ನಾಲ್ಕೈದು ವರ್ಷ ಆತ್ರಿ.
ಮೂರ್ ವರ್ಷ ಆತ್ ನೋಡ್ರಿ. ಮೂರ್ ವರ್ಷ ನಡುವಿನ ಮನೆ ರೀ,
ನಾಲ್ಕೈದು ವರ್ಷ.
ಹಾ,
ನಾ ಸಮುದ್ರ ಅಂತ
ನಾಲ್ಕು ಸಮುದ್ರ ರೀ.
ಇಲ್ಲಿ ಎದಕ್ ಬಂದಿರಿ?
ಇಲ್ಲಿ ಕೆಲ್ಸ ಕೇಳ್ಕೊನಕ ಬಂದಿವ್ರಿ ನಾವು.
ಮತ್ತೆ ಭೇಟಿ ಆದ್ರೆ ಪಿ ಡಿ ಅವರು
ಪಿಡಿಯವರು ಭೇಟಿ ಆಗೋಲ್ರಿ, ಯಾರು ಭೇಟಿ ಆಗಲ್ರಿ.
ಯಾರು ಇಲ್ರಿ ಅವ್ರು, ಯಾರಿಲ್ಲ ಪಂಚಾಯತಿಗೆ ಯಾರಿಲ್ಲ ಅಂತ ಹೇಳ.
ಮತ್ ನಿಮ್ಮೂರು
ಪಂಚಾಯತ್ಯಾಗ ಯಾರು ಇಲ್ಲ ಅಂತ್ರಿ,
ಒಬ್ರು ಮಾತಾಡ.
ಈಗ P D O P D ಅವರು ಕಾರ್ಯದರ್ಶಿ ಯಾರು ಭೇಟಿ ಆಗಿಲ್ರಿ.
ಭೇಟಿ ಆಗಿಲ್ರಿ ನಮ್ಗ.
ಮತ್ ನಿಮ್ಮೂರ ಅಧ್ಯಕ್ಷರದ್ರ ಉಪಾಧ್ಯಕ್ಷರು
ಅದಾರ್ರಿ, ಕೇಳಿದ್ವಿ, ನಾಳೆ ನಾಡ್ದ ಇನ್ನೆರಡ್ ದಿನ ಬಿಟ್ಟು ಚಲೋ, ಮೂರ್ ದಿನ ಬಿಟ್ಟು ಚಲೋ, ಬರೀ ಹಿಂಗ ಹೇಳ್ತಾರ್ರಿ.
ಮತ್ತೆ ನಿಮ್ ಬೇರೆ ಊರಿಗೆಲ್ಲ ಕೊಟ್ಟಾರ್ರಿ ಉದ್ಯೋಗ?
ಹದಿನೈದು ದಿನ ಆತ್ ಅಡ್ಡಾಡಕ್.
ಬೇರೆ ಊರಾಗ ಎಲ್ಲ ಊರಿಗೆ ಚಲೋ ಆಗ್ಯಾವಲ್ರಿ, ಮತ್ತೆ ನೋಡ್ತೀವಲ್ರಿ ನಾವು.
ಈಗ ನೀರಲಗಿ ಗ್ರಾಮ ಪಂಚಾಯತಿ ಯಾವ ಊರು ಬರ್ತಾವ್ರಿ?
ಮೂರ್ ಊರ್ರಿ,
ಬೆನಕೊಪ್ಪ, ನೀರಲಗಿ, ನಾಗಸಮುದ್ರ.
ನಾಲ್ಕು ಎಲ್ಲ ಊರು ಚಲೋ ನೋಡ್ರಿ, ನಮ್ಮ ಊರ್ ಅಷ್ಟ ಚಲೋ ಇಲ್ರಿ.
ಎಲ್ಲ ಊರು ಚಲೋ ಅದಾವ, ನಮ್ಮ ಊರು ಅಷ್ಟೇ ಚಲೋ ಇಲ್ಲ ಅಂತ ಹೇಳ.
ಹ್ಮ್ ಹ್ಮ್
ಎರಡ ಚಲೋ ಅದಾವ, ನಮ್ಮ ಊರು ಚಲೋ ಇಲ್ಲ ಅಂತ ಹೇಳ.
ಹಿಂಗ ಮಾಡಕ್ ಕುಂತ ಎಷ್ಟು ವರ್ಷ ಆತ್ರಿ ಇವ್ರು?
ಹೋದ ವರ್ಷ ಸದ್ದ ಕೊಟ್ರಿ ನಮಗ್ ಕೆಲ್ಸ ಕೊಡೋಲ್ರಿ.
ಮೂರ್ ವರ್ಷ ಆತಂತ್ರಿ, ಮೂರ್ ವರ್ಷ ಆತ್ ಕೆಲ್ಸನ ಸಚ್ ಕೊಟ್ಟಿಲ್ಲ ಅಂತ ಹೇಳ.
ಅಲ್ರಿ,
ಅವ್ರು ಸೊನ್ನೆ ಮಾಡ್ತಾರ ಸುಮ್ನೆ.
ಎಷ್ಟು ದಿವ್ಸ ಉದ್ಯೋಗ ಕೊಡ್ತಾರ ಇವ್ರು?
ಮೊನ್ನೆ ಇಪ್ಪತ್ತ ದಿನಾನ ಕೊಟ್ಟಿದ್ರಿ, ಇಪ್ಪತ್ನಾಲ್ಕು ದಿನಾನ ಕೊಟ್ಟಿದ್ರಿ.
ಇಪ್ಪತ್ನಾಲ್ಕು ದಿವಸ. ಸರ್ಕಾರದ ನಿಯಮದ ಪ್ರಕಾರ ಒಂದ್ ವರ್ಷಕ್ಕೆ ನೂರು ದಿನಗಳ ಉದ್ಯೋಗ ಕೊಡ್ಬೇಕಂತ ರೂಲ್ಸ್ ಐತ್ರಿ. ಬಟ್
ಅದಾಗಿಲ್ಲ ಅಂತ
ಅದಾಗಿಲ್ರಿ, ಮಳಿ ಬಂತು ಕೊಟ್ಟಿಲ್ಲ ರೀ.
ಇದುವರೆಗೂ ಇವ್ರು
ಆತ್ರಿ, ಈಗಾರ ನಮಗ್ ಕೆಲ್ಸ ಕೊಟ್ರಿ.
ಮಳೆ ಇನ್ನೂ ಮಳೆ ಬಂದಿಲ್ಲಲ್ರಿ, ಮತ್ತೆ ಯಾಕೆ ಕೊಡ್ಬಾರ್ದು ಇವ್ರು?
ಅದಕ್ಕ ಯಾಕೆ ಕೊಡಲ್ರಿ ಕೆಲಸ ಅಂತ ಇದನ್ನ ಕೇಳಕ್ ಬಂದಿರಲ್ರಿ ನಾವು.
ಮತ್ತೆ ಅದಕ್ಕೆ ನೀವು ಸಿ ಊರಿಗೆ ಭೇಟಿ ಆದ್ರಿ, ಸಿ ಜಿಲ್ಲಾ ಪಂಚಾಯತಿ ಅವ್ರಿಗೆ ಭೇಟಿ.
ಯಾರ್ರಿ
ಹೋಗಿದ್ರ ನಿನ್ನ ಮೂಡ್ರು ಹೋಗಿದ್ರ ಅಂತ ಹೇಳ್ರಿ.
ಹೋಗಿ ಬಂದಾರ್ರಿ, ಗಂಡು ಹುಡ್ರ ಕಳ್ಸಿತ್ರಿ, ಗಂಡು ಮಕ್ಳು ಹೋಗಿ ಬಂದಾರ್ರಿ.
ನಿನ್ ಗ್ಯಾಂಗ್ ಮಾಡ್ರ ಹೋಗಿದ್ರ.
ನಾವ್ ಹೋಗಿಲ್ಲ, ಅದಕ್ಕ ಈಗ ಕೇಳ್ಬೇಕಂತ ನಾವ್ ಬಂದಿವಿ.
ಹ್ಮ್ ನಿಮ್ಮ ಹೆಸರು ಏನ್ರಿ ಪುನರ್?
ನನ್ನ ಹೆಸರು ವಿರೂಪಾಕ್ಷಪ್ಪ ಬಸಪ್ಪ ಹೊಡಿವಿರಿ, ನಾಗಸಮುದ್ರದಿಂದ.
ಹ್ಮ್
ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಇವತ್ತಿಗೆ ನಾವು ಕೆಲಸ ಕೊಡುವಲ್ರು. ಹೋದ ವರ್ಷ ಅರ್ಧಂಬರ್ಧ ಕೊಟ್ಟರು, ಈಗ ಯಾಕೆ ಕೊಡವಲ್ರು ಅಂತ ಕೇಳಕ್ಕೆ ಬಂದರು ಒಬ್ಬರು ಆಫೀಸ್ನೊಳಗಿಲ್ಲ. ನೀನು ಇಲ್ಲಿದ್ದ ಅಡ್ಡಾಡಕತ್ತಿ, ನಮ್ಮ ಹುಡ್ರು ಅಡ್ಡಾಡಕತ್ತಿ, ಆಲೆ ನಾಲ್ಕೈದು ದಿವಸ ಆತು.
ಹ್ಮ್
ಈ ಕೆಲ್ಸಕ್ಕೆ ಯಾರನ್ನ ಕೇಳ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನೋ ನಮ್ಮ ದಿಕ್ಕು ತಿಳಿಯಕ್ಕೆ ನಿಮ್ಮನ್ನು ಕರೆಸೀವಿ. ಇದಕ್ಕೆ ನೀವೇ ದಾರಿ ತೋರಿಸ್ಬೇಕು.
ಇದಕ್ಕೆ ಎಷ್ಟು ಪಂಚಾಯತಿ?
ಇದಕ್ಕೆ ಮೂರು ಊರು ಅದಾವ್ರಿ, ಎರಡು ಊರು ಆಲ್ರೆಡಿ ಚಲೋ ಅದಾವ ಕೆಲಸ.
ಹ್ಮ್
ಯಾಕೆ ನಮ್ಮ ಊರಿಗೆ ಯಾಕೆ ಕೊಡವಲ್ರು, ಯಾವ ಉದ್ದೇಶಕ್ಕೆ ಕೊಡವಲ್ರು, ಅದಕ್ಕೆ ಏನು ಕಾರಣ ಹೇಳ್ಬೇಕು.
ಹ್ಮ್
ಈಗ ಆಫೀಸರ್ ಕೇಳಿದ್ರೆ ಮೆಂಬರ್ಗಳು ಮ್ಯಾಗ ಹಾಕ್ತಾರೆ, ಮೆಂಬರ್ಗಳು ಕೇಳಿದ್ರೆ ಆಫೀಸ್ಗೆ ಹೋಗಿ ಕೇಳ್ರಿ ಅಂತಾರೆ.
ಹ್ಮ್ ಹ್ಮ್
ಊರಾಗ ಮೀಟಿಂಗ್ ಮಾಡಿ ಕೇಳೋಣ ಅಂದ್ರೆ ಒಬ್ರು ಮೆಂಬರ್ ಬರುವಲ್ರು.
ಹ್ಮ್
ಯಾವ ಉದ್ದೇಶಕ್ಕೆ ಅವ್ರಿಗೆ ಏನಾರು ಬೇಕಾಗೈತೇನೋ ಏನೋ ಹೆಂಗೆ ಏನ್ರಿ ಇದಕ್ಕೆ ಕೆಲಸ ಬೇಕಾಗೈತೆ ನಮಗೆ.
ಹ್ಮ್ ಹ್ಮ್
ಎಲ್ಲರೂ ಕೆಲಸ ಇಲ್ಲ ಅಂತಾರೆ. ಇವು ವರ್ಷ ಗೌರ್ಮೆಂಟ್ ಇದ್ದ ವರ್ಷ ಆಗ್ಯಾಕತಿ ಏನಕ್ಕೆ ಬರಗಾಲ ಕಾಮಗಿರಿ ಅಂತೇಳಿ, ಮತ್ತೆ ಯಾಕೆ ಕೊಡವಲ್ರಿ?
ಹ್ಮ್
ಅವ್ರ ಅಪ್ಪನ ಮನೇದು ಕೊಡ್ತಾರನವ್ರು, ಯಾಕೆ ಕೊಡವಲ್ರಿ ಹೇಳ್ರಿ ಕೆಲಸ?
ಹ್ಮ್
ಅದಕ್ಕೆ ನಾವು ಇಲ್ಲಿ ಮೀಟಿಂಗ್ ಮಾಡೀವಿ, ಇಲ್ಲಿ ಹರ್ತಾಳ ಮಾಡೀವಿ. ಪಂಚಾಯತರೆಲ್ಲರೂ ಬರಬೇಕು, ಅವ್ರು ಬರೋ ಮಟನ ನಾವು ಇಲ್ಲೇ ಇರ್ತೀವಿ.
ಹ್ಮ್
ಅದಕ್ಕೆ ಸ್ಪಂದನ ಮಾಡ್ಬೇಕು. ಎಲ್ಲರೂ ಬಂದೀವಿ. ಅದ್ರ ಬಗ್ಗೆ ನಮ್ಮ ಖಾತ್ರಿ ಯೋಜನೆ ಚಾಲೂ ಆಗ್ಬೇಕು. ಇವತ್ತಿಲ್ಲ ನಾಳೆ ಅಲ್ಲಿ ಇನ್ನೂ ಒಂದು ವಾರ ಹೋಗ್ಲಿ, ಚಾಲೂ ಆಗ್ಬೇಕು. ನಮ್ಗೆ ಕೆಲಸ ಕೊಡ್ಬೇಕು.
ನಾವು ನಾಲ್ಕು ಸಮುದಾಯ ಬಂದಿದ್ದೇವೆ. ನನ್ನ ಹೆಸರು ಬಸವರಾಜ ನಿಂಗಪ್ಪ ತಡ ಅಂತೇಳಿ. ಖಾತ್ರಿ ಉದ್ಯೋಗ ಸಲುವಾಗಿ ಬಂದೇವ್ರಿ. ಇವ್ರು ಯಾರು ಖಾತ್ರಿ ಆಫೀಸ್ನಾಗ ಯಾರೂ ಇಲ್ಲ. ಬರೀ ಏನು ಕೇಳಿದ್ರೆ ಯಾವಾಗ ಬಂದ್ರೆ ಬರೀ ಮೀಟಿಂಗ್ ಐತೆ ಅಂತ ಹೇಳ್ತಾರೆ. ಮೀಟಿಂಗ್ನಾಗ ಹೋಗಿ ಕುಂತಾರೆ. ಇಲ್ಲಿ ಆಫೀಸಿಗೆ ಬಂದು ಕುಂತೀವಿ ನಾವು, ಯಾರು ದಿಕ್ಕ ಇಲ್ಲ ಆಫೀಸ್ನಾಗ. ದನ ಕಾಯ ಸಹಿತ ಯಾರು ಆಫೀಸ್ನಾಗಿಲ್ಲ. ಮತ್ತೆ ಹೆಂಗೆ ದನ ಕಾಯ ಸಹಿತ ಆಫೀಸ್ನಾಗಿಲ್ಲ. ನಾವು ಬಂದು ಆಫೀಸ್ ಮುಂದೆ ಕುಂತೇವೆ. ಮುಂದೆ ಖಾತ್ರಿ ಉದ್ಯೋಗ ತಯಾರು ಮಾಡ್ಬೇಕಂದ್ರೆ ಆಗೋದಿಲ್ಲ.
ಈಗ ಕೇಳಕ್ ಮುಂದೆ ಎಷ್ಟು ದಿವಸ ಆತ ನೀವು ಈ ಉದ್ಯೋಗ ಕೊಡ್ರಿ ಅಂತೇಳಿ?
ಈ ಹದಿನೈದು ದಿವಸ ಆತ್ರಿ ಈಗ ಕೇಳಕತ್ತೆ.
ಇದಕ್ಕೂವರೆಗೂ ಏನು ಸ್ಪಂದಿಸಿಲ್ಲ?
ಇಲ್ಲ, ಬಂದಿಲ್ಲ. ಈಗ ಆಲ್ರೆಡಿ ಎರಡು ಹಳ್ಳಿ ಚಲೋ ಅದಾವ.
ಯಾವ ಊರ್ರಿ?
ನೀಲ್ಗಿ, ಬೆನಕಪ್ಪ ಚಲೋ ಅದಾವ ರೀ. ನಾಲ್ಕು ಸಮುದ್ರಕ್ಕೆ ಒಂದ ಚಲೋ ಇಲ್ಲ.
ಯಾಕೆ ಈ ರೀತಿ ಮಾಡ್ತಾರೆ?
ಈ ಕಾರಣ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಬಂದ್ ಮಾಡ್ಯಾರ ಏನು.
ಮತ್ ನಿಮ್ಮೂರಾಗ ಅಧ್ಯಕ್ಷರು ಉಪಾಧ್ಯಕ್ಷರು ನಿಮ್ಮೂರಾಗ ಅದಾರಲ್ರಿ?
ನಮ್ಮ ಊರಾಗ ದನ ಕಾಯಕ್ ಹೋಗ ಹೊಂಟಾರ್ರಿ ಅವ್ರು. ಎಮ್ಮೆ ಕಾಯಕ್ ಹೋಗ್ತಾರೆ, ದನ ಕಾಯಕ್ ಗೊತ್ತಿಲ್ಲ.
ಹ್ಮ್ ಮತ್ತೆ ಈಗ ಇಲ್ಲಿ ಪಂಚಾಯತಿ ಬಂದ್ರಲ್ಲ, ಪಿ ಡಿ ಒ ಇದ್ದಾರ್ರಿ?
ಅದು ಇವತ್ತಿಗೆ ಚಲೋ ಇಲ್ಲ. ಯಾರು ಇಲ್ಲ, ಪಿ ಡಿ ಅವ್ರು ಯಾರು ಇಲ್ಲ. ಸುಮ್ಮನೆ ಕಿಲಿ ಹಾಕಷ್ಟು ಓದೈತಿ ಅದ್ರಾಗ.
ಕಾರ್ಯದರ್ಶಿ ಅವರು? ಸಿಬ್ಬಂದಿ ಯಾರು ಇಲ್ರಿ?
ಯಾರು ಇಲ್ಲ ಸಿಬ್ಬಂದಿ.
ಎನ್ ಎಮ್ ಆರ್ ಹಾಕಂದ್ರ ಅದ ಏನು ಇದಿಲ್ಲ, ಸರ್ವರ್ ಇಲ್ಲ, ಪ್ರಾಬ್ಲಮ್ ಐತೆ ಅಂತ ಹೇಳ್ತಾರೆ.
ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ತಾರೆ.
ಒಂದೊಂದು ಸಮಸ್ಯೆನ ಒಂದೊಂದು ಸಮಸ್ಯೆನ ಒಂದೊಂದು ಹೇಳ್ತಾರೆ.
ನಡೆಸ್ತಾರ ಒಳಗಲ್ಲಿ.
ಅದಕ್ಕೆ ಬೆ- ನಾವು ಬೇಕಾದ ಕೇಳಿ ಒಂದು ಸಮಸ್ಯೆ ಬೇರೆ ಹೇಳ್ಬಿಡ್ತಾರೆ. ಮುಂದೆ ಹೆಂಗ್ರಿ ಅದಕ್ಕೆ ದುಡ್ಕೊಂಡ್ ತಿನ್ನ.
ಈಗ ಮುಂದಿನ ದಿನಮಾನದೊಳಗೆ ಇವ್ರು ಉದ್ಯೋಗ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋರು ನೀವು?
ದೊಡ್ಡ ಪ್ರಮಾಣದೊಳಗೆ ಸ್ಟ್ರೈಕ್ ಮಾಡ್ತೀವಿ.
ಮತ್ತೆ ಉಗ್ರ ಹೋರಾಟ ಚಲೋ ಆಗತ್ತೆ ಮತ್ತೆ ಅದು ಏನ್ ಮಾಡ್ತಾರೆ, ಮತ್ತೆ ಏನ್ ಮಾಡ್ಬೇಕು? ಇಡೀ ಊರು ಬರ್ತೀವಿ. ಈಗ ಸದ್ಯ ಒಂದ ಹೋರಾಟ.
ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಿಯಮ ಮಾಡಿದೆ, ಒಂದು ವರ್ಷಕ್ಕೆ ಒಂದು ನೂರು ಉದ್ಯೋಗಗಳನ್ನ ಕೊಡ್ಬೇಕಂತ ಐತಿ. ಮತ್ತೆ ಇವ್ರು ಒಂದು ದಿವ್ಸನೂ ಉದ್ಯೋಗ ಕೊಡೋಗಿಲ್ಲ ಅಂದ್ರೆ ಮತ್ತೆ ಇವ್ರು ತಗೊಂಡ್ ಏನ್ ಮಾಡೋದು?
ಕಡ್ಡಾವಾಗ ಒಂದು ನೂರ್ ದಿವಸ ಉದ್ಯೋಗ ಕೊಡ್ಬೇಕಂದ್ರೆ ಖಾತ್ರಿ ಉದ್ಯೋಗ ಐತಿ.
ಹೌದು.
ಒಂದ್ ದಿನ ಸಹಿತ ಇಲ್ಲ, ಒಂದ್ ತಾಸಿನ ಸಹಿತ ಇಲ್ಲ ಅವ್ರ ಉದ್ಯೋಗ.
ಹ್ಮ್ ಮತ್ತೆ ಹೆಂಗ್ರಿ?
ಮುಂದೆ ಹೆಂಗ್ರಿ ಅವ್ರದ ಹೇಳಾಗ ಮುಂದೆ ಅಯ್ಯೋ ಅದಕ್ಕೆ ಆಫೀಸಿಗೆ ಬಂದು ಯಾರು ಕೇಳಿ ನೋಡ್ರಿ.
ಸಿಬ್ಬಂದಿ ಒಬ್ರು ಇಲ್ರಿ?
ಒಬ್ರು ಇಲ್ಲ, ಸಿಬ್ಬಂದಿ ಇಲ್ಲ.
ಹ್ಮ್ ಹ್ಮ್. ಇವ್ರ ತಮ್ಮ ಹೆಸರು ಏನ್ ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಶರಣಪ್ಪ ಸುರೇಶ್ ಮಾಧುರ್ ಅಂತಂದ್ರೆ.
ಹ್ಮ್.
ನಾವು ನಾಗಸಂದ್ರದವರು. ನಮ್ದು ನಮ್ಮ ನಮ್ಮ ಗ್ರಾಮ ನೀರಲಗಿ ವ್ಯಾಪ್ತಿ ಪಂಚಾಯತಿ ಬರ್ತೈತಿ.
ಹ್ಮ್.
ಈ ನೀರಲಗಿ ವ್ಯಾಪ್ತಿ ಪಂಚಾಯತಿ ಮೂರು ಹಳ್ಳಿ ಬರ್ತಾವ್ರಿ. ನೀರಲಗಿ, ಬೆಣಕಪ್ಪ, ನಾಗಸಂದ್ರ.
ಯಾವ ಊರು? ಹ್ಮ್.
ಈ ಮೂರು ಪಂಚಾಯತಿಗ ಮೂರು ಹಳ್ಳಿಗೂ ಒಂದು ಪಂಚಾಯತಿ ಮಾಡ್ಯಾರ ನಮ್ದು.
ಹ್ಮ್. ಹ್ಮ್.
ಹಾ, ಈಗ ಏಪ್ರಿಲ್ ತಿಂಗ್ ಸ್ಟಾರ್ಟ್ ಆತ್ ಸರ್.
ಹ್ಮ್.
ಸ್ಟಾರ್ಟ್ ಆಗಿ ಮ್ಯಾಗ ಉದ್ಯೋಗ ಖಾತೆ ಕೆಲಸ ಚಾಲೂ ಆಕ್ಕವ್ ಸರ್.
ಹೌದು.
ಒಂದು ಕುಟುಂಬಕ್ಕೆ ನೂರು ದಿನ ಅಂತ ಐತಿ ಸರ್.
ಹ್ಮ್.
ಕುಟುಂಬ ನಮ್ಮೆಲ್ಲ ಊರಾಗಿರ್ತಾರಲ್ಲ ಬಡ ಬಡತನ ಕುಟುಂಬ.
ಹ್ಮ್.
ನಮ್ಮ ಊರಿಗೇನು ರಾಯಲ್ ಫ್ಯಾಮಿಲಿ, ದೊಡ್ಡ ಐಷಾರಾಮಿ ಫ್ಯಾಮಿಲಿ, ಆ ಫ್ಯಾಮಿಲಿ ಅವರು ಇಲ್ರಿ. ಎಲ್ಲಾರು ಬಡ ಕುಟುಂಬ. ಇವತ್ತು ದುಡಿದ್ರ ಇವತ್ತು ಹೊಟ್ಟೆ ಜೀವನ ನಡೀತೈತೆ ಸರ್ ಅವ್ರದ್ದು.
ಹ್ಮ್.
ಇಲ್ಲಿಕ್ಕ ನಡೆಯಂಗಿಲ್ಲ ಅಂತಂದ್ರ ಸರ್ ಇವರು ಸರ್ಕಾರದಿಂದ ಜಾರಿಗೆ ಸರ್.
ಹ್ಮ್.
ಸರ್ಕಾರ ಏನೇನು ಜಾರಿಗೆ ಐತಿ, ಒಂದ್ ಬ ಒಂದು ಕುಟುಂಬಕ್ಕೆ ಒಂದ್ ನೂರು ದಿನ ಕೆಲಸ ಕೊಡಂಗ್ ಜಾರಿ ಆಗೈತಿ.
ಹ್ಮ್.
ಅದು ಯಾವಾಗಿದ್ದ ಏಪ್ರಿಲ್ ಒಂದದ ಜಾರಿ ಆಗೈತಿ.
ಹ್ಮ್.
ಇವ್ರು ಏಪ್ರಿಲ್ ಹದಿನಾರನೇ ತಾರೀಕು ಬಂದ್ರೆ ಇವತ್ತಿಗೆ ಕೆಲಸ ಚಾಲೂ ಮಾಡೋಲ್ರಿ.
ಹ್ಮ್.
ಯಾವ ಕಾರಣ? ಕಾರಣ ಅಧಿಕಾರಿಗಳು ಕೇಳಕ್ ಕುಂತ್ರ ಯಾವ ಒಬ್ಬ ಅಧಿಕಾರಿಗಳು ಪಂಚಾಯತ್ ಒಳಗೆ ಇಲ್ಲ.
ಹ್ಮ್.
ಕಾರ್ಯದರ್ಶಿಯವ್ರು ಇಲ್ಲ, ಪಿ ಡಿ ಇಲ್ಲ, ಹಾ ಯಾವ ಒಬ್ಬ ಅಧಿಕಾರಿಗಳು ಕೇಳಂಗಿಲ್ಲ. ಆಮೇಲೆ ಅಧ್ಯಕ್ಷರು ಉಪಾಧ್ಯಕ್ಷರಂತರು ಅವರವರ ಸ್ಥಾನದಾಗ ಇಲ್ಲ.
ಹಾ, ಸಹಿ ಹಾಕೋದು, ತಮ್ ಕೊಡೋದು, ಮನ್ಯಾಗ ಕುಂತ್ ಬಿಡುದು. ತಮ್ಮ ತಮ್ಮ ಮನೆ ಕೆಲಸ ವೈಯಕ್ತಿಕ ಮಾಡಕ್ ಕುಂತ್ರ ಜನರ ಸಮಸ್ಯೆ ಕೇಳೋರು ಯಾರು ಇಲ್ಲಿ?
ಹೌದು.
ಹಾ, ಪ್ರತಿ ನಾವೆಲ್ಲ ಪ್ರತಿ ಸಲ ಪಂಚಾಯತಿಗೆ ಮೇ ಏಪ್ರಿಲ್ ಅದ ಮಾರ್ಚ್ ಹದಿನೆಂಟು ಇದ್ದಾಗ ಕೆಲ ಬರಾಕ್ ಕುಂತೀವಿ ಸರ್, ಅಡ್ಡಾಡಕ್ ಕುಂತ. ನಾಳೆ ಹದಿನೆಂಟು ಬಂದ್ರೆ ಒಂದ್ ತಿಂಗಳ ಆತ್ ಸರ್ ಕೆಲಸ ಕೇಳಕ್ ಬಂದು.
ಹ್ಮ್
ಎಲ್ಲಾ ಗ್ಯಾಂಗ್ಗಳು ಬಂದು ಕೇಳಕ್ ಕುಂತ್ರ ಮೇಡ್ಸ್ ಮೀಟಿಂಗ್ ಮಾಡ್ತೀವಿ, ಮೇಡ್ಸ್ ಮೀಟಿಂಗ್ ಮಾಡ್ತೀವಿ ಅಂತಂದು ಎರಡ ಗ್ರಾಮದ ಮಾಡ ಸರ್, ನಿರ್ಲಿಗೆ ಮತ್ತು ಬನ್ಕಾಪದ್ದು.
ಅಂದ್ರೆ ಇದು ನಾಗಸಂದ್ರ ಪಂಚಾಯತಿ ಒಳಗೆ ಬರ್ತೈತೋ ಇಲ್ಲೋ?
ಪಂಚಾಯತಿ ವ್ಯಾಪ್ತಿ ಬ ವ್ಯಾಪ್ತಿ ಬರ್ಲ ಅಂತ ಬಾಯ್ ಬಿಟ್ಟು ಹೇಳ್ತಾರೆ ಸರ್ ಅಷ್ಟಮಿಕ್ಕಿ ಅವರು. ಎರಡ ಗ್ರಾಮದ ಅಷ್ಟ ಮೀಟಿಂಗ್ ಮಾಡ ಸರ್.
ಹ್ಮ್ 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 ಹ್ಮ್
ಆಮೇಲೆ ಸಪ್ರೇಟ್ ಆಗಿ ನಮ್ ಕರೆದ್ರು, ಏ ಮೀಟಿಂಗ್ ಮಾಡ್ಬೇಕು, ಗ್ಯಾಂಗ್ ಚೇಂಜ್ ಮಾಡ್ಕಂತ. ಗ್ಯಾಂಗ್ ಚೇಂಜ್ ಮಾಡಕ್ ಕಾರಣ ಬೇಕಲ್ಲ, ರೀಸನ್ ಬೇಕಲ್ಲ, ಯಾವ ಕಾರಣಕ್ಕೆ ಚೇಂಜ್ ಮಾಡ್ತಾರೆ ಇವರು?
ಹ್ಮ್ ಹ್ಮ್ ಹ್ಮ್
ಹಾ, ಮೇಲ್ಸ್ ಇವತ್ತೆಲ್ಲ ಮೇಲ್ಸ್ ಮ್ಯಾಗ ಹೊರೆ ಹಾಕ್ತಾರ.
ಹ್ಮ್
ಏ ಮೇಲ್ಸ ಡಂಗ್ರ ಹೊಡ್ಸ್ಬೇಕು, ಏ ಮೇಲ್ಸ ಎಲ್ಲ ತುಂಬಂದ್ ಡಾಕ್ಯುಮೆಂಟ್ಸ್ ಅವ್ರ ಅವ್ರ ಕರ್ತವ್ಯ ಸರ್, ಅವ್ರು ಮಾಡಿದ್ರ ಸರ್, ಅವ್ರು ಏನೋ ಅನ್ನಂಗಿಲ್ಲ ಸರ್.
ಮೇಷ ಡಂಗ್ರ ಓಡ್ಸೋಕ್ ಪಂಚಾಯತಿ ಎದಕ್ಕೆ ಐತಿ ಇಲ್ಲಿ? ಅಲ್ರಿ, ಪಂಚಾಯತಿ ಎದಕ್ಕೆ ಐತಿ?
ಅವ್ರ ಅವ್ರ ಕರ್ತವ್ಯ ಸರ್.
ಸಾರ್ವಜನಿಕ ಕೆಲಸ ಮಾಡಕೈತೋ ಏನ?
ಸರ್, ಈ ಈ ನಮ್ಮ ಗದಗ ಜಿಲ್ಲಾ ಪಂಚಾಯತ್ ಒಳಗ ಸರ್, ಗದಗ ಜಿಲ್ಲೆ ಒಳಗ ನೀರ್ಲಿ ಗ್ರಾಮ ಪಂಚಾಯತ್ ಅನ್ನೋದು ಭಾಳ ಅಂತ ಹೊಲಸ್ ಪಂಚಾಯತ್ ಎಲ್ಲಿ ನೋಡಿಲ್ಲ ಸರ್.
ಇಡೀ ಜಿಲ್ಲೆ ಒಳಗೆ ಇದು ಥರ್ಡ್ ಕ್ಲಾಸ್ ಪಂಚಾಯತಿ.
ಪೂರ್ತಿ ಸರ್. ಅವು ವ್ಯವಹಾರಗಳ ಅವು ವ್ಯವಹಾರಗಳ ತಾಣ ಅಂತಂತಲ್ಲ ಸರ, ಇದ ಸರ್ ಪಂಚಾಯತ್ ಸರ್.
ಹ್ಮ್ ಹ್ಮ್
ಒಂದ್ ಈ ಉತ್ತಾರ ತೋರ್ಸರ, ಒಂದ್ ಶೌಚಾಲಯ ತೋರ್ಸರ, ಒಂದು
ಹ್ಮ್ ಹ್ಮ್
ದನದ ಕೊಠಡಿ ದನದ ಕೊಠಡಿ
ಮನಿ ಬಿಲ್ ಸರ್, ಒಂದ್ ದನದ ಕೊಟ್ಟಿ ಸರ.
ಹ್ಮ್
ಇವತ್ತೆಲ್ಲಾ ಸರ್ ಪ್ರತಿಯೊಂದ್ರಾಗೂ ಸರ ಏನೇನು ಬಿಲ್ ಆಗಲ್ಲ, ವರ್ಕ್ ಆಗಲ್ಲ,
ತಾರ
ಹ್ಮ್ ಹ್ಮ್
ಎಲ್ಲ ಹೆಡ್ ಅಪ್ ಸರ್. ಏನು ಕೇಳು ಟೆಕ್ನಿಕಲ್ ಇಶ್ಯೂಸ್ ಐತಿ.
ನಾಲ್ಕು ಸಮುದ್ರಕ್ಕೆ ತಾರತಮ್ಯ
ಹ್ಮ್ ಹ್ಮ್ ಹ್ಮ್
ಈ ಒಂದ್ ಬರ್ರಿ ಒಂದ್ ಇಲ್ಲಿ ಹರಕೆ ಉತ್ತರ ಕೊಟ್ಕೊಂಡ್ ಸರ ಒಂದೊಂದ ಜನರನ್ನ ತುಟಿ ತುಪ್ಪ ಸೋರ್ ಕ್ಯಾಸ್ ಮನಿ ಕಳ್ಸಿಬಿಡ್ತಾರೆ ಸರ್.
ಹ್ಮ್ ಓಕೆ.
ಇವತ್ತು ಆವೇಶದ ಬಂದಿರ್ತಾರ ಸರ್.
ಈ ಕುರಿತು ಸಿ ಅವ್ರ ಜೊತೆ ಏನಾರು ಮಾತಾಡಿದ್ರಿ?
ಹೋಗಿದೆ ಸರ್.
ಮಾತಾಡಿ ಸರ್, ನೀನ್ ಹೋಗಿ ಸರ್.
ಹಾಂ, ಏನಂದ್ರ ಅವರು?
ಅವ್ರು ಸಿ ಒ ಸರ್ ಇದ್ರ ಮ್ಯಾಗ ನಾವು ಕ್ರಮ ಕೈಕೊಂತ ಸರ್, ತಗೊಂಡ್ ಕ್ಯಾಸ್ ನಾ ನಿಮ್ಗೆ ಏನಾದ್ರು ಕೆಲಸ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಅಂತಂದು ಸರ್.
ಹಾಂ, ಎಷ್ಟು ದಿವಸದೊಳಗಾಗಿ ಉತ್ತರ ಕೊಡ್ತೀನಂದ್ರು?
ಹದಿನೈದು ಸರ್, ಈಗ ನಾವು ಅರ್ಜಿ ಕೊಟ್ಟ ಕೆಲಸ ಇವತ್ತಿಗೆ ಹತ್ತಿನ ಸರ್, ಏನ ಇದ್ರೊಳಗೆ ಕೊಡ್ತೀವಿ ಅಂತ ಹೇಳ ಸರ್.
ಹಾಂ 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 ಅಲ್ಲಿವರೆಗೆ ಕಾದ್ ನೋಡ್ತೀರಿ.
ಕಾದ್ ನೋಡಿದ್ವಿ ಸರ್.
ಮುಂದಿನ ದಿನಮಾನದೊಳಗೆ ಈಗ ಉದ್ಯೋಗ ಕೊಡದೇ ಇದ್ರೆ ಏನು
ಇಲ್ಲಿ ಮುಂಚೆ ಕೊಡಕ್ ತೋಲಿಲ್ಲ. ಏಪ್ರಿಲ್ ಹದಿನೆಂಟು
ಸರ್ ಉದ್ಯೋಗ ಕೊಡೋದು ಸರ್, ನಾವು ಎಷ್ಟು ಮುಂದಿನ ಬಂದ್ ದೊಡ್ಡ ಭಾರಿ ದೊಡ್ಡ ಪ್ರಮಾಣದಾಗ ಸ್ಟ್ರೈಕ್ ಮಾಡ್ಬೇಕಾಗತ್ತ.
ಹಾಂ,
ಆಮೇಲೆ ಬಾಲಾ ಬಾದಾಮಿ ರಸ್ತೆನ ಪೂರ್ತಿ ಬಂದ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ ಸರ್.
ಹೋರಾಟ, ಉಗ್ರ ಹೋರಾಟ.
ಓಕೆ.
ಮೆಂಬರ್
ಇಲ್ರಿ, ಇಪ್ಪತ್ತೇಳನೇ ತಾರೀಕು ಮೇಕ ಇದನ್ನ ಮಾಡ್ತೀವಂತೆ, ಮ- ಗ್ರಾಮ ಸಭೆ ಮಾಡಿವಂತ ಬೋರ್ಡ್ ಹಾಕ್ಯಾರ ಇಲ್ಲಿ ಒಳಗ. ಎಂದು ಮಾಡ್ಯಾರ ನಮ್ಮೂರಾಗ ಗ್ರಾಮ ಸಭಾ?
ಸರ್, ಆರ್
ಜನವರಿ ಜನವರಿ ಇಪ್ಪತ್ತೆರಡು ಸರ್.
ಬೋರ್ಡ್ ಹಾಕ್ಯಾರ, ಬೋರ್ಡ್ ಹಾಕ್ಯಾರ ಮಾಡಿವಂತೇಳಿ.
ತಿಂಗಳಿಗೊಂದ್ಸರಿ ಗ್ರಾಮ ಸಭೆ ಮಾಡಿ ಸರ್. ಯಾರು ಆರ್ ತಿಂಗಳಿಗೊಂದ್ಸರಿ ಗ್ರಾಮ ಸಭೆ ಮಾಡಿಲ್ಲ ಇವತ್ತಿಗೂ.
ಬೇ
ಹ್ಮ್
ಗ್ರಾಮದ ಕುಂದು ಕೊರತೆ ಯಾರು ಕೇಳಂಗಿಲ್ಲ.
ಹ್ಮ್
ಹೆಣ್ಮಕ್ಳು ಮಾತಾಡ, ಇಲ್ಲಿ ಯಾರು ಇಲ್ಲಿ ಮಾತಾಡೋದು?
ನಮ್ಮ ಗ್ರಾಮಕ್ಕೆ ಸರ್ ನಾಲ್ಕು ಮೆಂಬರ್ಗಳು ಅದಾರ ಸರ್.
ಹ್ಮ್
ನಮ್ಮ ಗ್ರಾಮದೊಳಗೆ ಯಾವುದೇ ಕಾಮಗಾರಿ ಆಗಿಲ್ಲ ಸರ್ ಇವತ್ತಿಗಾದ್ರು.
ಹ್ಮ್
ಆ ಗಟರ್ ಗಟಾರ್ ಸರ್, ಒಳಚರಂಡಿ ವ್ಯವಸ್ಥೆ ಅಂತೂ ಬಾ ಪೂರ್ತಿ ಹದಗೆಟ್ಟೆ ಸರ್.
ಅರ್ಧ ಬಿಲ್ ಆಗಿಲ್ಲ, ಹೆಡ್ಅಪ್ ಮಾಡ್ಯಾರ.
ಹ್ಮ್ ಹ್ಮ್
ಗಟಾರ ಸರ ಬೆಳೆಯಂಗಿಲ್ರಿ,
ಕಟ್ಸಿದ್ದು ಹೆಡ್ಅಪ್ ಮಾಡ್ಯಾರ
ಹ್ಮ್
ಬಳದಂತ ಇವು ಚರಂಡಿ ವಸ್ತುಗಳನ್ನ ಹೊರಗೆ ಹಾಕಂಗಿಲ್ರಿ.
ಅಣ್ಣ. ಅರ್ಧ ಕಾಮಗಾರಿ ಹೆಡ್ಅಪ್ ಮಾಡ್ಯಾರ, ಬಿಲ್ ಹಾಕೋಲ್ರಿ,
ಮತ್ತೇನು ಸಮಸ್ಯೆಗಳದಾವ ಹೇಳ್ರಿ.
ಈ ಈ ಇಲ್ಲ ಸಮಸ್ಯೆಗಳು ಯಾಕೆ ಸರ್ ಸಾವಿರಾರು ಸರ್.
ಬಿಲ್ ಹಾಕೋಲ್ರಿ ಸರ್.
ಈಗ ಇಷ್ಟೆಲ್ಲಾ ಜನರು ಬಂದ ಸರ್ ಕೇಳಾಕ, ದುಡಿ ದುಡಿಮೆ
ಹ್ಮ್
ಬೇ ಗಂಡ್ಮಕ್ಳು
ಕೇಳಾಕ.
ಹ್ಮ್
ಇವತ್ತ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಇವ್ರ ಇವ್ರ ಕೆಲಸ ಸರ್, ಅದು
ಗಂಡ್ಮಕ್ಳು ತೋಳರೇ ಇಲ್ಲ ಇಲ್ಲಿ.
ಹ್ಮ್
ಇವ್ರ ಕೆಲಸ ಜನರಿಗೆ ಉದ್ಯೋಗ ಕೊಡಿಸೋದು.
ಮನ್ಯಾಗ ಉಂಡು
ಹ್ಮ್
ಅಂತದ್ ತಾವು ಜನಪ್ರತಿನಿಧಿಗಳಾಗಿ ತಾವು ಕೆಲಸ ಕೊಡಿಸಲಾರ್ದ
ಮಕ್ಕೊಂತಾರ್ರಿ ಅವ್ರು.
ಹ್ಮ್
ವಿಡಿಯೋ ಮಾಡ ಗ್ರೂಪ್ಗೆ ಹಾಕೋಣ.
ಜನರ ಮ್ಯಾಗ ಹೊರೆಯಾಗಿ ಹಿಂಗ್ ಕುಂತಾರ ಸರ್.
ಹ್ಮ್ ಹ್ಞೂ ರೀ.
ರೀ ನಮ್ಮ ಹೆಸರು. ನಾವು ನಾಲ್ಕು ಸಮುದ್ರಲಿಂದ ಬಂದೀವ್ರಿ.
ಹೌದ್ರಿ
ನಮ್ಗ ನಮ್ಮ ಓಣಿಗೆ ನೀರೇ ಇಲ್ರಿ ಒಂದ್ ಗುಟುಕನ. ನಾವು ಅಡ್ಡಾಡಿ ಅಡ್ಡಾಡಿ ನೀರ್ ತರ್ಬೇಕ್ರಿ. ನಮ್ ನೀರಿಂದ ಭಾಳ ಸಮಸ್ಯೆ ಆಲೆ ಈಗ ನಾಲ್ಕೈದು ವರ್ಷ ಆತ್ರಿ, ನಮ್ಗ ಒಂದ್ ನೀರ್ ಬರೋಲ್ರಿ.
ಹೌದ್ರಿ. ಎಷ್ಟು ಎಷ್ಟು ದಿವಸದಿಂದ ಇಂಥ ಸಮಸ್ಯೆ ಐತಿ? ಯಾಕೆ ಮೆಂಬರ್ಗಳು
ಯಾಕೆ ಬರೋಲ್ಲನ್ರಿ? ನಾವು ಅದನ್ನ ನಾವು ಕೈಲೆ ಕೊಟ್ಟು ಹಾಕ್ಸಿದೀವ್ರಿ. ಮತ್ತ ಎಲ್ಲಾರ್ಗಿ ಹೇಳಿವ್ರಿ, ಎಲ್ಲಾರು ಬಂದ್ ನೋಡೋಗ್ಯಾರ.
ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರ ಇದನ್ನ ಸಮಸ್ಯೆನ?
ಅವ್ರಿಗೆ ಮನಿಗ್ ಹೋಗಿನಿ ಹೇಳಿವ್ರಿ, ಎಲ್ಲಾ ಹೇಳಿವ್ರಿ.
ಹ್ಮ್ ಏನಂತಾರೆ?
ಅವ್ರು ಹ್ಞೂ ಅಂತಾರ್ರಿ, ಮತ್ತ ಮಕ್ಕಳಿಂದ ಗಾಳಿ ರೀ. ನಾವ್ ಅಡ್ಡಾಡಿ ನೀರ್ ತರ್ಬೇಕ್ರಿ, ನಮಗ್ ಕುಡಿಯಕ್ ನೀರ್ ಇಲ್ರಿ.
ಹ್ಮ್
ನಾವು ಬರೇ ನೀರ್ ನೀರ್ ಅನ್ನೋದ ಅಲ್ಲಿ ಸಿಲಿ ಅವ್ರ ಕೊಡ್ಲಿಕ್ ಬರ ಬಗಲ ಕೊಡ ಇಟ್ಕೊಂಡ್ ಬರ್ಬೇಕ್ರಿ ಹೊಳ್ಳಿ. ನಮಗ್ ನೀರ್ ಅನ್ನೋದ ಇಲ್ರಿ.
ಹ್ಮ್
ಹಿಂಗಾದ್ರ ಹೆಂಗ್ರಿ ನಮ್ ಬಳೆ?
ಊರಾಗ ಬೋರ್ ಇಲ್ಲ, ಕೆರೆ ಇಲ್ಲ ಅಂತ.
ಬೋರ್ ಇಲ್ಲ, ಇಲ್ಲ, ಕೆರೆ ಇಲ್ಲ, ಏನಿಲ್ರಿ, ನೀರ ಇಲ್ರಿ.
ಹಾ ಹಾ ಮತ್ತೆ
ಮತ್ ನೀರ್ ಇರ್ಲಿಕ್ ನಾವ್ ಏನ್ ಕುಡಿಬೇಕ್ರಿ? ಕುಡಿಯೋದರ
ಇದ್ರ ಬಗ್ಗೆ ಹಿಂದೆ ಮೇ ಸ್ಟ್ರೈಕ್ ಕೂಡ ಮಾಡಿದ್ರು.
ಇವ ಮಾಡಿದ್ರಿ, ಏನ್ ಬರ್ತಾರ ಹೇಳಿದ್ರ ಹಂಗ ಹ್ಞೂ ಅಂತಾರ, ಹೋಕಾರ. ನಾವ್ ಅವ್ರ ಮನಿಗ್ ಹೋಗಿ ಹೇಳಿದ್ರಿ, ಓಣ್ಯಾಗ ಬಂದು ಹೇಳಿದ್ವಿ, ಅವ್ರ ಏನು ಅದಕ್ಕ ಇದನ್ನ ತಗೊಳವಲ್ರಿ.
ಹ್ಮ್
ಮತ್ತ ಅದ್ರ ಮುಂದ ಏನ್ ಮಾಡ್ಬೇಕತ್ರಿ ಮುಂದ ಪ್ರಮಾಣ?
ಹ್ಮ್ ಹ್ಮ್ ಹ್ಮ್
ಕಡೆ ನಮ್ಮ ಓಣಿ, ನಮ್ಮ ಕೆರೆ ಕಡೆ ನಮ್ಮ
ಹ್ಮ್
ಮುಂದ್ ಬಂದ್ ಮಾಡ.
ಓಣ್ರಿ. ನಾ ಮಾತಾಡೋದು ರತ್ನವ್ರಿ, ರತ್ನವ್ರಿ.
ಏ ನೀವು ಪಂಚಾಯತ್ ಏನಾರ ಮತ್ತ ನಾಟಕ ಎಬ್ಸಿರಲ್ಲ?
ನಾ ಮಾತಾಡೋದು ನಾವು ನಾಲ್ಕು ಸಾವಿರ ಮೆಂಬರ್ ಮಾತಾಡ್ತೀವ್ರಿ. ನಮ್ಗ್ ಒಂದ್ ಹಣಿ ನೀರ್ನು ಬರವಲ್ರಿ.
ಅಲ್ಲ, ನಾಟಕ ಎಬ್ಸಿರಲ್ಲ ಹಂಗಾರಿ ಅವ್ರ.
ನಾವು ಕಂಡಪಟ್ಟಿ ದಿನ ಬರವಲ್ರಿ. ಅಲ್ಲೇ ನಮ್ ಕಂಡಪಟ್ಟಿ ದಿನ ಆತು. ನಾವ್ ಬೇರೆ ಕಡೆ ಹೋಗಿ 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 ತರ್ತೀವಿ. ನೀರ ಬಿಡವಲ್ರಿ ನಮಗ್ ಸರಿಯಾಗಿ. ಒಂದ್ ದಿನ ಬಿಟ್ರಿ ಇನ್ನ ನಾಲ್ಕೈದ್ ದಿನ ಮತ್ತೆ ಇಲ್ಲ ಇಲ್ಲ ನೋಡ್ರಿ.
ಈ ಸಮಸ್ಯೆ, ನೀರಿನ ಸಮಸ್ಯೆ ಎಷ್ಟು ದಿವಸ ಆದ್ರಿ ಅದು?
ಈಗ ಆಗತ್ ನಿಂತ ಬಾಳ ದಿನ ಆತ್ರಿ ನಮಗ.
ಹ್ಮ್ ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರಿ?
ಹೇಳಿದ್ರು ಹ್ಞೂನ್ರಿ ಅಂತಾರ್ರಿ, ಬಿಡಂಗೆ ಇಲ್ಲ.
ಹ್ಮ್
ಹ್ಞೂನ್ರಿ ಅಂತಾರ, ಬಿಡಂಗೆ ಇಲ್ರಿ.
ಎಲ್ಲ ಅಧ್ಯಕ್ಷರು, ಮೆಂಬರ್, ಉಪಾಧ್ಯಕ್ಷ ನಮ್ಮರಾಗದ್ರ ಅಂತ ಹೇಳ್ರಿ.
ಏನ ಅದಾರ್ರಿ ಅಧ್ಯಕ್ಷರು ನಮ್ಮ ಊರಾಗ ಅದಾರ, ನೀರ್ ಬಿಡಾರು ನಮ್ಮ ಊರಾಗ ಅದಾರ, ನೀರ್ ಬರುವಲ್ವು,
ಅಧ್ಯಕ್ಷರು, ಉಪಾಧ್ಯಕ್ಷರು, ಉಪಾಧ್ಯಕ್ಷರು, ಉಪಾಧ್ಯಕ್ಷನ ಅದಾನ.
ಹ್ಮ್ ಹ್ಮ್
ನೀರ ಬರುವಲ್ವು.
ಪಂಚಾಯತಿ ಬರ್ದು ಬಿಡುದು, ಯಾಕಂದ್ರೆ ಇವ್ರೊಬ್ಬರ ಕೆಲಸ ಮಾಡೋದು, ಇವ್ರು ಇವ್ರನ್ನ ಬಿಟ್ಟು ಬೇರೆ ಪಂಚಾಯತಿಗೆ ಯಾರು ಇರುದಿಲ್ಲ. ಹೆಂಗ ಇದು ಪಂಚಾಯತಿ ಹಿಂಗ ಅವ್ಯವಸ್ಥೆ ಆದ್ರ ಇದಕ್ಕೆ ಯಾರು ಹೊಣೆ? ಪಂಚಾಯತಿಯಾಗ ಮತ್ತ ತಂಬ ಇಂಪ್ರೆಷನ್, ಹಾಜರಿ ಎಲ್ಲ ಇರ್ತಾವ, ಆದ್ರೆ ಯಾವೂ ಇರುದಿಲ್ಲ. ಇವರೊಬ್ಬರು ಸಿಬ್ಬಂದಿ ವಾಟರ್ ಮ್ಯಾನ್. ಎಲ್ಲಿಗಿದ್ರಿ ನೀವು? ನೀರಿಲ್ಲಿದ್ದೀರಿ. ತಮ್ಮ ಹೆಸರು? ದಾವಸ್. ನೀವು ಇಲ್ಲಿ ಪಂಚಾಯತಿಗೆ ಇರ್ಬೇಕಂತ ಐತಿ? ಪೈಪ್ಲೈನ್ ಕೆಲಸ, ಅವರಂತೂ ಪೈಪ್ಲೈನ್ ಕೆಲಸ ಮಾಡಕ್ ಕುಂತಿದ್ರು. ಮತ್ತು ಇವ್ರಿಗೆ ಪಂಚಾಯತಿ ಅಷ್ಟ, ಇವ್ರ ಇವ್ರಷ್ಟ ಕೆಲಸ ಮಾಡ್ಬೇಕು. ಉಳ್ಕಿದ್ರೆ ಯಾರು ಸಂಬಂಧ ಇಲ್ಲ ಇಲ್ಲಿ ಪಂಚಾಯತಿ. ಸಾರ್ವಜನಿಕ ಸಮಸ್ಯೆ ಕೇಳಾಕ ಬಂದ್ರ ಪಂಚಾಯತಿಗೆ ಸಿಬ್ಬಂದಿ ಇರೋದಿಲ್ಲ ಅಂದ್ರೆ ಮತ್ತೆ ಪಂಚಾಯತಿಯವ್ರು ಯಾರನ್ನ ಕೇಳ್ಬೇಕು? ಸಿಬ್ಬ ಊರನ್ನ ಊರಿನ ಸಮಸ್ಯೆ ಯಾರನ್ನ ಕೇಳ್ಬೇಕು? ಹೇಳ್ಬೇಕಾದವ್ರು ಇಲ್ಲ. ಎಲ್ಲರ ಮೀಟಿಂಗ್ ಹೋಗಿನಿ, ಇಲ್ಲ ಅಲ್ಲಿ ಅದೀವಿ ಇಲ್ಲಿ ಅದೀವಿ ಇಂಥ ಸಬೂಬು ಹೇಳ್ತಾರ. ಇದು ಎಷ್ಟರ ಮಟ್ಟಿಗೆ ಸರಿ? ಎಷ್ಟು ಶೌಚಾಲಯಗಳು ನಿಮ್ಗೆ ಸಂಬಂಧಪಟ್ಟ?
ನಮ್ಮ ನರೇಗ ಅಷ್ಟ ಸರ್.
ನರೇಗಾ ನರೇಗಾ ಏನೇನ್ ಬರ್ತೈತಿ ಅದ್ರ ಕೆಲಸ?
ನರೇಗ ಅಂದ್ರೆ ಈಗ ಬ್ಯಾಸಿಗೊಳಗ ಬದು ನಿರ್ಮಾಣ ಕೆಲಸ ಸಾಮೂಹಿಕವಾಗಿ ಹ್ಞೂ
ಅದು ನಿಮ್ಗೆ ಬರ್ತೈತಿ. ಮತ್ತು ನಾಲ್ಕು ತಿಂಗಳು ಯಾಕೆ ನಿಮ್ಗೆ ಕೊಟ್ಟಿಲ್ಲ ನರೇಗಾ ಬದು ನಿರ್ಮಾಣದ್ದು?
ಏನು ಸರ್? ಕೊಟ್ಟಿವಿ ಸರ್, ಕೊಟ್ಟಿವಿ.
ಎಲ್ಲಿ ಹೇಳ್ರಿ ಇಷ್ಟು? ಇವ್ರು ಯಾಕೆ ಬಂದ್ರು ಅಷ್ಟು?
ಈಗಾಗಲೇ ಈಗಾಗಲೇ ಮೇಟ್ಸ್ಗೆ ಎಲ್ಲರನ್ನ ಕರ್ಕೊಂಡೋಗಿ ಬೋರ್ಡ್ ಹಾಕಿದ್ವಿ, ಜಿ ಪಿ ಎಸ್ ಮಾಡಿದ್ವಿ, ಡಿ ಪಿ ಸಿ ಅಪ್ರೂವಲ್ ಕಳಿಸಿದ್ವಿ ಸರ್ ವರ್ಕ್.
ಸರಿ, ಯಾರು? ಹಾಂ.